ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜಿ ವಾಹಿನಿಯಲ್ಲಿ ಹೊಸ ಹೊಸ ಥ್ರಿಲ್ಲಿಂಗ್ ಹಾರರ್ ಸೀರಿಯಲ್ ಆಗಿರುವಂತಹ ನಾನಿನ್ನ ಬಿಡಲಾರೆ ಧಾರಾವಾಹಿಯು ಪ್ರಸಾರವಾಗಲಿದೆ. ಈಗಾಗಲೇ ಪ್ರೊಮೋ ಮುಖಾಂತರ ಸಾಕಷ್ಟು ನಿರೀಕ್ಷೆಯನ್ನು ಉಂಟು ಮಾಡಿರುವ ನಾನಿನ್ನ ಬಿಡಲಾರೆ ಧಾರಾವಾಹಿಯು ಇದೇ ಸೋಮವಾರದಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ಇನ್ನು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುತ್ತಿದ್ದ ಸೀತಾರಾಮ ಧಾರಾವಾಹಿಯು ಸಂಜೆ ಐದು ಮೂವತ್ತಕ್ಕೆ ಪ್ರಸಾರವಾಗಲಿದೆ. ನಾನಿನ್ನ ಬಿಡಲಾರೆ ಧಾರಾವಾಹಿಗೆ ಸಮಯವನ್ನು ಬಿಟ್ಟುಕೊಟ್ಟಿರುವ ಸೀತಾರಾಮ ಧಾರಾವಾಹಿಯು ಸಂಜೆ ಐದು ಮೂವತ್ತಕ್ಕೆ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಅನೇಕ ಪ್ರೇಕ್ಷಕರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಪ್ರಸಾರವಾದರೆ ನಿರೀಕ್ಷಿತ ಟಿ ಆರ್ ಪಿ ಬರುವುದಿಲ್ಲ ಮತ್ತು ವೀಕ್ಷಕರ ಸಂಖ್ಯೆ ತೀರಾನೇ ಕಡಿಮೆಯಾಗುತ್ತದೆ. ಈ ಹಿಂದೆ ಪ್ರಸಾರವಾಗುತ್ತಿದ್ದ ಎಲ್ಲ ಧಾರಾವಾಹಿಗಳು ನಿರೀಕ್ಷಿತ ಟಿ ಆರ್ ಪಿಯನ್ನು ಪಡೆದುಕೊಳ್ಳದೆ ಮುಕ್ತಾಯವನ್ನು ಕಂಡಿವೆ. ಟಾಪ್ ಫೈವ್ನಲ್ಲಿದ್ದ ಸೀತಾರಾಮ ಧಾರಾವಾಹಿಯು ಸಂಜೆ ಐದು ಮೂವತ್ತಕ್ಕೆ ಪ್ರಸಾರವಾದರೆ ಅದರಿಂದ ಆಚೆ ಬರಲಿದೆ. ಇನ್ನು ಜಿ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯು ಒಂದು ಗಂಟೆಯ ಬದಲಾಗಿ ಅರ್ಧ ಗಂಟೆ ಪ್ರಸಾರವಾದರೆ ಎಂಟು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ ಸೀತಾರಾಮ ಧಾರಾವಾಹಿಯನ್ನು ಪ್ರಸಾರ ಮಾಡಬಹುದಾಗಿತ್ತು. ಒಂದು ಗಂಟೆ ಪ್ರಸಾರಕ್ಕೆ ಸದ್ಯ ಪ್ರೇಕ್ಷಕರು ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆ ಸಮಯಕ್ಕೆ ಸೀತಾರಾಮ ಧಾರಾವಾಹಿಯನ್ನು ಹಾಕಿದರೆ ಯಾವುದೇ ಸಮಸ್ಯೆ ಆಗುತ್ತಿರಲಿಲ್ಲ. ಈ ಬದಲಾವಣೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.